ಚಿಕ್ಕನಾಯಕನಹಳ್ಳಿ ತಾಲೂಕಿನ ಮುದ್ದೇನಹಳ್ಳಿ ಕಾರ್ಯಕ್ಷೇತ್ರದ ಸಾಲ್ಕಟ್ಟಿಯಲ್ಲಿ ನೂತನವಾಗಿ ಪ್ರಾರಂಭಗೊಂಡ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಪ್ರವರ್ತಿತ ಶ್ರೀ ತುಳಸಿ ಜ್ಞಾನ ವಿಕಾಸ ಕೇಂದ್ರವು ಉದ್ಘಾಟನೆಗೊಂಡಿತು. ಯೋಜನೆಯ ತಾಲೂಕಿನ ಯೋಜನಾಧಿಕಾರಿಗಳಾದ ಪ್ರೇಮಾನಂದ ಎಲ್ ಬಿ ಅವರು ದೀಪ ಬೆಳಗಿಸುವ ಮೂಲಕ ಉದ್ಘಾಟನೆ ಮಾಡಿ ಯೋಜನೆಯ ಮಾಹಿತಿ ನೀಡಿದರು. ನಂತರ ಮಾತನಾಡಿ, ಮಾತೃಶ್ರೀ ಹೇಮಾವತಿ ಹೆಗಡೆಯವರ ಕನಸಿನ ಕೂಸಾದ ಜ್ಞಾನ ವಿಕಾಸ ಕಾರ್ಯಕ್ರಮದಲ್ಲಿ ಮಹಿಳೆ ಅಬಲೆ ಅಲ್ಲ ಸಬಲೆಯಾಗುವ ಬಗ್ಗೆ ನಿರಂತರ ವಿವಿಧ ವಿಚಾರಗಳ ಬಗ್ಗೆ ಮಾಹಿತಿ ಕೊಡಲಾಗ್ತದೆ. ಹಿಂದೆ ಮನೆಗಳು ದೂರವಿದ್ರೂ ಮನಸ್ಸುಗಳು ಹತ್ತಿರ ಇತ್ತು. ಇಂದು ಮನೆಗಳು ಹತ್ತಿರವಿದ್ರೂ ಮನಸ್ಸುಗಳು ದೂರವಾಗ್ತಿದೆ. ಇಂತಹ ಮನಸ್ಸುಗಳನ್ನು ಹತ್ತಿರ ಮಾಡುವ ಕೆಲಸ ಜ್ಞಾನ ವಿಕಾಸ ಕೇಂದ್ರಗಳು ಮಾಡ್ತದೆ ಅಂತ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದ್ರು. ಸಂಪನ್ಮೂಲ ವ್ಯಕ್ತಿಗಳಾಗಿ ಆಗಮಿಸಿದ ನಿವೃತ್ತ ಶಿಕ್ಷಕರಾದ ದಿಬ್ಬದಹಳ್ಳಿ ಶ್ಯಾಮ್ ಸುಂದರ್ ಮಾತನಾಡಿ, ಮಹಿಳೆಯರ ಸಬಲೀಕರಣ ಮತ್ತು ಕೌಶಲ್ಯಾಭಿವೃದ್ಧಿ, ಸಂಸ್ಕಾರ, ಸಂಸ್ಕೃತಿ, ಮಹಿಳೆಯರ ಪ್ರತಿಭೆ, ಸ್ವಾವಲಂಬನೆ, ಶಿಕ್ಷಣದ ಮಹತ್ವ ಮುಂತಾದ ವಿಷಯಗಳ ಬಗ್ಗೆ ಮಾಹಿತಿ ಮಾರ್ಗದರ್ಶನ ನೀಡಿದರು. ಈ ಸಭೆಯಲ್ಲಿ ಕೇಂದ್ರದ ಅಧ್ಯಕ್ಷರಾದ ಮೀನಾ ಅಧ್ಯಕ್ಷತೆಯನ್ನು ವಹಿಸಿದ್ರು. ವೇದಿಕೆಯಲ್ಲಿ ಒಕ್ಕೂಟ ಅಧ್ಯಕ್ಷರಾದ ಚೈತ್ರ, ವಲಯದ ಮೇಲ್ವಿಚಾರಕರಾದ ಭಾಸ್ಕರ್, ಜ್ಞಾನ ವಿಕಾಸ ಸಮನ್ವಯಾಧಿಕಾರಿ ನೇತ್ರಾವತಿ, ಸೇವಾ ಪ್ರತಿನಿಧಿ ಭಾರತಿ ಉಪಸ್ಥಿತರಿದ್ದರು. ಇನ್ನು ಕೇಂದ್ರದ ಎಲ್ಲ ಸದಸ್ಯರು ಸೇರಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ರು. Dhananjay, N K S T V four, Chikkanayakanahalli.
ತಿನ್ನು. ಇದು ಅವಿವೇಕ. ತಾಳ್ಮೆ ಇಲ್ಲದ ಮಾತು ಇದು. ಅದು ತಾಳ್ಮೆ, ಇದು ತಾಳ್ಮೆ ಇಲ್ಲದ್ದು. ಇಷ್ಟೇ ನೀವು ಬದಲಾವಣೆ ಮಾಡ್ಬೇಕಾಗಿರೋದು. ತಕ್ಷಣ ಅದಕ್ಕೆ ರಿಯಾಕ್ಟ್ ಮಾಡುವಾಗ ತಾಳ್ಮೆಯಿಂದ ನಗುಮುಖದಿಂದ ಬದಲಾಯಿಸಿಬಿಟ್ಟೆ ಬಿಡಿ, ಚೆನ್ನಾಗಿದೆ ಅಂತ ಅನ್ನೋ ಮಾತು ಇಷ್ಟಕ್ಕೆ. ಅದಕ್ಕೆ ನಾವು ಹಾಡೋ ಮಾತಲ್ಲಿ ಬಹಳ ಮೌಲ್ಯಗಳಿದ್ದಾವೆ. ಮಾತು ಬೆಳ್ಳಿ, ಮೌನ ಬಂಗಾರ. ಮೌನ ಅಂದ್ರೆ ಸುಮ್ಮನಿರೋದು ಅಂತಲ್ಲ. ತಟ್ಟಂತ ಏನಾರು ಅವ್ನ ಸಿಟ್ಟಿನಲ್ಲಿ ಮಾತಾಡುವಾಗ ಸ್ವಲ್ಪ ತಾಳ್ಮೆಯಿಂದ ಇರಿ. ಅವನ ಸಿಟ್ಟೆಲ್ಲ ಬೈಯತಕ ಕೇಳ್ದರಂಗೆ ಸುಮ್ಕೊಳ್ಳಿ. ಎಲ್ಲ ಆತ ಬಿಸಿ ಬಿಸಿಯಾಗಿ ಒಂದು ದೊಡ್ಡ ಟೀ ಮಾಡ್ಕೊಂಬಂತಂದು ಮುಂದಕ್ಕಿಟ್ಟು ಸುಮ್ಕಲೇ ಇರ್ರಿ. ಮನೆಕ ನಾನು ಇಷ್ಟೊಂದು ಬೈದ್ರು ಸುಮ್ಕಲೇ ಇರಲ್ಲ. ಈಗ ಎಷ್ಟು ದಿವಸ ಬೈತಾನೆ? ಒಂದು ಎರಡು ದಿನ ಬೈಬೋದು, ಆಮೇಲೆ ಬೈಯೋದೇ ಇಲ್ಲ, ಸುಮ್ಕಾಗ್ಬಿಡ್ತಾನೆ. ಸಮಾಧಾನ. ಅವನು ಯಾವಾಗ ನಗ್ತಿರ್ತಾನೆ ಅವಾಗ ಅದೇ ನಾಟ್ ಮಾತಾಡೋ ಹುಟ್ಟ ನೀನು ಉತ್ತಮರು ಯಾರು ಹಂಗೆ ಮಾತಾಡ್ತಾರೆ, ಅಕ್ಕಪಕ್ಕದವ್ರು ಕೇಳಿಸ್ಕೊಂಡ್ರೆ ಏನಂತಾರೆ, ಹಂಗೆ ಅನ್ನೋದು ನೀನು. ನಾನು ಏನಂತ ಸುಮ್ಕದೀನಿ, ಪಕ್ಕದ ಮನೇಲಿ ಆಯ್ದ್ರೆ ಒದ್ದು ಹೋಗಿರೋ ಇಷ್ಟೊತ್ತಿಗೆ ಗೊತ್ತಾ, ಉಸಿರು ಬಿಡ್ದಂಗೆ ಕೇಳವನ್ನ. ನಾನೇನೋ ಸುಮ್ಕಿದ್ರೆ ನೀನು ನೋಡು, ಅವನು ಖುಷಿಯಾಗಿದ್ದಾಗ ಅನ್ಬೇಕು, ಅವನು ಸಿಟ್ಟಾಗಿದ್ದಾಗ. ಅದಕ್ಕೆ ಸಹನೆ, ತಾಳ್ಮೆ ಇವೆಲ್ಲವೂ ಕೂಡ ಒಂಬತ್ತು ಕಲಶಗಳೋಪಾದಿಯಲ್ಲಿ ನೋಡಿ. ಈ ಒಂಬತ್ತು ಕಲಶಗಳು ನಿಮ್ಮ ತಲೆ ಅಂತ ಭಾವಿಸಿ. ನಿಮ್ಮ ತಲೆ ಕಲಶಪ್ರಾಯವಾಗಿಬಿಟ್ರೆ.
ಮಹಿಳೆಯರು ಹೊರ ಪ್ರಪಂಚವನ್ನು ಕಾಣಬೇಕು, ಅವರು ಕೂಡ ಬ್ಯಾಂಕ್ ವ್ಯವಹಾರ ಆಗಬೇಕು, ಅವರು ಕೂಡ ಜ್ಞಾನ ವ್ಯವಹಾರ ಕಲ್ತ್ಕೊಳ್ಬೇಕು ಅಂತ ಹೇಳಿ.
ಚೆನ್ನಾಗಿ ಮಾಡಿದ್ರು ಕಾರ್ಯಕ್ರಮ.
ಅಷ್ಟೇ ಹೇಳಿದ.
ಇವತ್ತು ಜ್ಞಾನ ವಿಕಾಸ ಕೇಂದ್ರವನ್ನು ಆ ದಿನ ಪ್ರಾರಂಭ ಮಾಡಿದೆ. ಅಲ್ಲಿಂದ ನಿರಂತರವಾಗಿ ಕಾರ್ಯಕ್ರಮಗಳು ನಿರಂತರ ನಡೀತಾ ಇದೆ. ಯಾಕಂದ್ರೆ ಇದು ಮಹಿಳೆಯರ ಬೇಡಿಕೆ. ಕೆಲವು ಕಡೆ ಜ್ಞಾನ ವಿಕಾಸ ಕೇಂದ್ರ ಇಲ್ಲದವ್ರಿಗೆ ಕೇಳ್ತಾರೆ, ನಮ್ಗೆ ಸರ್ ಜ್ಞಾನ ವಿಕಾಸ ಕೇಂದ್ರ ಕೊಡಿ ಅಂತ.
ಹಂಗೆ ಬರ್ತಾರೆ
ಯಾಕಂದ್ರೆ ಜ್ಞಾನ ವಿಕಾಸ ಕೇಂದ್ರ ತಾಲೂಕಿಗೆ ಇಪ್ಪತ್ತೈದು ಮಾತ್ರ ನಾವು ಮಾಡ್ಲಿಕ್ಕೆ ಅವಕಾಶ ಇರೋದು.
ಇದು ಏನೋ ಜಮ್ನಾಗ ಹೋತಿ.
ಅಂತ ಇಪ್ಪತ್ತೈದು ನಿಮ್ದು ಕೂಡ ಒಂದು ಇವತ್ತು ಸೇರ್ಪಡೆ ಆಗ್ತಾ ಇದೆ.
ಕಳಿಸಿ. ಹಲೋ.
ಅದರಿಂದ ನೀವೆಲ್ಲರೂ ಕೂಡ ಇವತ್ತು ಭಾರಿ ಚೆನ್ನಾಗಿ ಯೂನಿಫಾರ್ಮ್ ಅಲ್ಲಿ ಬಂದಿದ್ರಿ.
ಹಾಂ, ಬಂದರು ಇವಾಗ ಹತ್ತು ನಿಮಿಷ. ಹ್ಞೂ, ಸರಿ.
ಹೌದು.
ಪ್ರಥಮ, ಯಾಕಂದ್ರೆ ನಾವು ಫಸ್ಟ್ ಉದ್ಘಾಟನೆ ಅಂತೂ ಯೂನಿಫಾರ್ಮ್ ಮಾಡಿಲ್ಲ, ಇವತ್ತು ನೀವು ಪ್ರಥಮವಾಗಿ ಎಲ್ಲರೂ ಯೂನಿಫಾರ್ಮ್ ಮಾಡಿ, ಅದರಿಂದ ನಮ್ಮ ಸಂಸ್ಥೆ ಪರವಾಗಿ ನಿಮಗೆ ಹೃತ್ಪೂರ್ವಕ ಒಂದು ಅಭಿನಂದನೆ ಸಲ್ಲಿಸ್ತಾ.
ಹಲೋ. ಹ್ಞೂ.